Welcome back ಎಲ್ರಿಗೂ, ಗುಡ್ ಮಾರ್ನಿಂಗ್. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್, ಜೂನ್ ಹದಿನಾಲ್ಕನೇ ತಾರೀಕು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಫೈವ್ ತರ್ಟಿ ಫೈವ್ ಆಗಿದೆ. ಫೈವ್ ಓ ಕ್ಲಾಕ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕೆಳಗಡೆ ಬಂದು ಕಾಫಿನ ಇಟ್ಕೊಂಡು ಕಾಯ್ತಾ ಇದ್ದೀನಿ. ರೂಪೇಶ್ ಕೂಡ ಬಂದರೆ ಅವರು ಜೊತೆಲಿ ಕೂತ್ಕೊಂಡು ಕುಡಿಯೋಣ ಅಂತ. ನಿನ್ನೆ ನೈಟ್ ಮಲಗಿದ್ದೆ ಲೇಟು. ನಾನು ಮಲಗಿದ್ದು ಆಲ್ಮೋಸ್ಟ್ ಟೂ ಓ ಕ್ಲಾಕ್. ನಿದ್ದೆನೇ ಇಲ್ಲ ನನ್ನ ಕಣ್ಣು ನೋಡಿ, ನಿದ್ದೆನೇ ಇಲ್ಲ. ಟೂ ಓ ಕ್ಲಾಕ್ ಆಯಿತು. ಯಾಕಂದರೆ ಇದೆಲ್ಲ ಸೆಟಲ್ ಮಾಡಿ ನಾನು ಮೇಲೆ ಹೋಗೋಷ್ಟರಲ್ಲೇ ಟ್ವೆಲ್ವ್ ಓ ಕ್ಲಾಕು. ಕೆಲವೊಂದು ನಾನು ಪ್ರಮೋಷ್ನಲ್ ವೀಡಿಯೋಸ್ ಎಲ್ಲ ಸ್ಕೆಡ್ಯೂಲ್ ಮಾಡಬೇಕಾಗಿತ್ತು. ಇವತ್ತೊಂದು ಒಪ್ಕೊಂಡ್ಬಿಟ್ಟಿದ್ದೆ ಅಪ್ಲೋಡ್ ಮಾಡ್ತೀನಿ ಅಂತ. ಅದ್ರದ್ದು ನಾನು ರೆಡಿ ಮಾಡಿ ಅನ್ಲಿಸ್ಟ್ ಮಾಡಿ ಅವ್ರಿಗೆ ಕಳಿಸಿ ಅಪ್ರೂವಲ್ಗೆ ಎಲ್ಲ ರೆಡಿ ಆಯಿತು. ಒಂದು ತಮ್ಲೈಲ್ ಒಂದು ಮಾಡಬೇಕು, ಇವಾಗ ಕಾರಲ್ಲಿ ಹೋಗೋವಾಗ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಆ್ಯಕ್ಚುಲಿ ಕಾಂಕ್ರೀಟ್ ಇತ್ತು. ನಾವು ನಾಳೆ ತಮಿಳ್ನಾಡು ಹೋಗಬೇಕಾಗಿತ್ತು. ಇವತ್ತು ನಮಗೆ ಕಾಂಕ್ರೀಟ್ ಸಪ್ಲೈ ಆಗಲಿಲ್ಲ, ಏನೋ ಟೆಕ್ನಿಕಲ್ ಇಶ್ಯೂ ಅಂತ ಪ್ಲ್ಯಾಂಟಲ್ಲಿ ಆರ್ ಎಮ್ ಸಿಯಲ್ಲಿ ಸ್ವಲ್ಪ ರಿಪೇರ್ ಇರೋದ್ರಿಂದ ಇವತ್ತು ಕ್ಯಾನ್ಸಲ್ ಆಯಿತು, ಮಂಡೇಗೆ ಪೋಸ್ಟ್ಪೋನ್ ಆಯಿತು. ಹಾಗಾಗಿ ಇವತ್ತೇನೂ ಕೆಲಸ ಇಲ್ಲ, ಸರಿ ಇವತ್ತೇ ಹೋಗಿ ಮುಗಿಸ್ಕೊಂಡು ಬಿಡೋಣ ಅಂತ ಅಂದ್ಕೊಂಡು ನೈಟ್ ಡಿಸೈಡ್ ಆದ್ವಿ ಅರೌಂಡ್ ಟೆನ್ ಟೆನ್ ಥರ್ಟಿಗೆ. ಅವರು ಕ್ಲೈಂಟ್ ಇರ್ತೀನಿ ಬನ್ನಿ ಅಂತ ಅಂದರು. ಸೊ ಆ್ಯಂಡ್ ತಮಿಳ್ನಾಡಲ್ಲಿ ಫಸ್ಟ್ ಬ್ರ್ಯಾಂಚ್ ಓಪನ್ ಆಗ್ತಿರೋದು ತುಂಬಾ ಖುಷಿ ಆಗ್ತಾಯಿದೆ. ಇವತ್ತು ಹೋಗಿ ಮೆಷರ್ಮೆಂಟ್ಸ್ ಎಲ್ಲ ತೊಗೊಂಬರ್ಬೇಕು. ಶೀಘ್ರದಲ್ಲೇ ಓಪನಿಂಗ್ ವೀಡಿಯೋ ಕೂಡ ಹಾಕ್ತೀನಿ. ಯಾರೆಲ್ಲ ನೀವು ನಿಜವಾಗ್ಲೂ ಜೆನ್ಯೂನ್ ಆಗಿ ದುಡಿಬೇಕು, ಕಷ್ಟಪಟ್ಟು ದುಡಿಬೇಕು ಅಂದವರು ಚಾಯ್ ವೃದ್ಧಿ ಆಪ್ಟ್ ಮಾಡಿ. ಕಮ್ಮಿ ಬಜೆಟ್ಟು, ಜಸ್ಟ್ ನೀವು ಐದು ಲಕ್ಷದ ಒಳಗಡೆ ನಿಮ್ದು ಅಂಗಡಿ ಎಲ್ಲ ಸೆಟಪ್ ಆಗೋಗುತ್ತೆ. ಆ ಅಂಗಡಿಗೆ ಏನು ಇನ್ವೆಸ್ಟ್ ಮಾಡ್ತೀರಾ, ಸಿಂಗಲ್ ಟೈಮ್ ಇನ್ವೆಸ್ಟ್ ಮಾಡೋದು ನೀವು. ಅದೇ ಅಂಗಡಿ ಸೆಟಪ್ನ ನೀವು ಬೇರೆ ಎಲ್ಲಾದರೂ ಶಿಫ್ಟ್ ಆದರೂ ಕೂಡ ಸೇಮ್ ಇನ್ನು ಅಂಗಡಿ ಅಡ್ವಾನ್ಸು ವಾಪಸ್ ಕೊಡ್ತಾರೆ. ಅದೇ ಅಡ್ವಾನ್ಸ್ ಇಸ್ಕೊಳ್ಳಿ, ಬೇರೆ ಅಂಗಡಿಗೆ ಅಡ್ವಾನ್ಸ್ ಕೊಡಿ. ಪೇಂಟಿಂಗ್ ಒಂದು ಎಕ್ಸ್ಟ್ರಾ ಆಗುತ್ತೆ, ಪ್ಲಂಬಿಂಗ್ ಒಂದು ಎಕ್ಸ್ಟ್ರಾ ಆಗುತ್ತೆ, ಬಿಟ್ಟರೆ ಇನ್ನೆಲ್ಲ ಸೆಟಪ್ ಇರುತ್ತೆ. ಇದೇ ಸೆಟಪ್ ತೊಗೊಂಡೋಗಿ ನೀವು ಆ ಒಂದು ಲೊಕೇಶನಲ್ಲಿ ಕೂಡ ಸೆಟಪ್ ಮಾಡಿಕೊಂಡು ಆರಾಮಾಗಿ ತಿಂಗಳಿಗೆ ಎರಡು ಲಕ್ಷದವರೆಗೂ ದುಡಿಬೋದು, ಆರಾಮಾಗಿ ದುಡಿಬೋದು. ವರಸ್ಟ್ ಕೇಸ್ ಅಂತ ಅಂದ್ರೂ ಕಮ್ಮಿ ಲೀಟರ್ಸ್ ಹೋದ್ರೂ ಮಿನಿಮಮ್ ಅಂದರೂ ಒಂದು ಲಕ್ಷ ದುಡ್ದೇ ದುಡಿತೀರ. ಸೊ ಚಾಯ್ ವೃದ್ಧಿ ಬಗ್ಗೆ ನಿಮ್ಗೆ ಏನಾನ ಡೀಟೇಲ್ಸ್ ಇನ್ ಡೀಟೇಲ್ ಆಗಬೇಕು ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬಹುದು ನೀವು. ಸೊ ನಾನೇ ಪಿಕ್ ಮಾಡ್ತೀನಿ, ನಾನೇ ಹ್ಯಾಂಡಲ್ ಮಾಡೋದು, ಪ್ರತಿಯೊಂದು ನಾನೇ ಕೂಡ ಎಕ್ಸ್ಪ್ಲೈನ್ ಮಾಡೋದು. ಜೊತೆಗೆ ಏನಂದರೆ ಒಂದು ಫ್ರ್ಯಾಂಚೈಸಿ ಅಲ್ಲಿರೋವಾಗ ಒಂದು ಮೂರು ಕಿಲೋಮೀಟರ್ ರೇಡಿಯಸ್, ಮಿನಿಮಮ್ ಮೂರು ಕಿಲೋಮೀಟರ್, ಮ್ಯಾಕ್ಸಿಮಮ್ ಐದು ಕಿಲೋಮೀಟರ್, ಈ ರೇಡಿಯಸಲ್ಲಿ ನಾವು ಮತ್ತೆ ಬೇರೆ ಒಂದು ಫ್ರಾಂಚೈಸಿ ಕೊಡೋದಿಲ್ಲ. ನಮ್ಮದೇ ಆದಂಥ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. Simple terms and condition. ಬೇರೆಯವ್ರು ತೊಗೊಂಡಿರೋರ್ಗೂ ಪ್ರಾಬ್ಲಮ್ ಆಗಬಾರ್ದು, ನಮಗೂ ತೊಗೊಂಡಿರೋರ್ಗೆ ಪ್ರಾಬ್ಲಮ್ ಆಗಬಾರ್ದು, ನಿಮಗೂ ಇನ್ವೆಸ್ಟ್ ಮಾಡೋರ್ಗೆ ಪ್ರಾಬ್ಲಮ್ ಆಗಬಾರ್ದು. ಇದು ಒಂದು ನಮ್ಮ ಮೈಂಡಲ್ಲಿ ಇಟ್ಕೊಂಡು ಇದೆಲ್ಲ ಮಾಡ್ತಾಯಿದ್ವಿ. ಆ್ಯಂಡ್ ಯಾವುದತ್ತೆ ಈ ಸೌಂಡ್ ಇಟ್ಕೊಂಡಿದ್ದೀರಾ ಅಲಾರಾಮ್ಗೆ? ಭಯ ಆಗೋಯ್ತು ನನಗೆ.
ಅಲಾರಾಮ್ ಆಫ್ ಮಾಡಿದೆ. ಎಸ್, ಬನ್ನಿ ಇವಾಗ ಕಾಫಿ ಕುಡ್ಕೊಂಡು ಸ್ಟಾರ್ಟ್ ಆಗೋಣ. ಆಲ್ಮೋಸ್ಟ್ ನಾವು ರೀಚ್ ಆಗೋಷ್ಟರಲ್ಲೇ ಟ್ವೆಲ್ ಟ್ವೆಲ್ ತರ್ಟಿ ಆಗುತ್ತೆ ಇಲ್ಲಿಂದ. ರೂಪೇಶ್ ಸ್ನಾನಕ್ಕೆ ಹೋಗಿದ್ರು, ಬರ್ತಾ ಇದ್ದಾರೆ. ಜೊತೇಲಿ ಹೋಗಿ ಇವತ್ತು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋಣ. ಅಲ್ಲೂ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೊಗೊಳ್ತೀನಿ, ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಆ್ಯಂಡ್ ಶೇರ್ ಮಾಡ್ಕೊಳ್ತೀನಿ, ಓಕೆನಾ? ಇವತ್ತು ಡಿಸ್ಪ್ಯಾಚ್ ಆಗೋದಿದೆ ಸ್ವಲ್ಪ, ಹರ್ಷಗೆ ಹೇಳಿದ್ದೀನಿ, ಅವ್ನು ಹೋಗೋವಾಗ ಹಂಗೆ ಅವನ್ನೆಲ್ಲ ಡಿಸ್ಪ್ಯಾಚ್ ಮಾಡಿಬಿಟ್ಟು ಹೋಗ್ತಾನೆ. ಆ್ಯಂಡ್ ಇವತ್ತು ಆ್ಯಕ್ಚುಲಿ ಅದು ನೈಟೇ ವೀಡಿಯೋ ಶೂಟ್ ಮಾಡಿಬಿಟ್ಟು ಹಾಕೋಣ ಅಂದ್ಕೊಂಡೆ. ನಿಜವಾಗ್ಲೂ ನಾನು ಎಕ್ಸಾಸ್ಟ್ ಆಗಿಬಿಟ್ಟಿದ್ದೆ. ನನಗೆ ಮಲಗಿರೋದು ಒಂದೇ ನೆನಪು. ಬೆಳಗ್ಗೆ ರೂಪೇಶ್ ಎಬ್ಬರಿಸಿ ಎಬ್ಬರಿಸೋವರೆಗೂ ನನಗೆ ನೆನಪೇ ಇಲ್ಲ, ಅಲಾರಾಮ್ ಕೂಡ ನನಗೆ ಕೇಳಿಸಿಲ್ಲ. ಅಷ್ಟು ಡೀಪ್ ಸ್ಲೀಪಲ್ಲಿದ್ದೆ, ಇನ್ನೂ ನಿದ್ದೆ ಸಾಲ್ತಿಲ್ಲ. ಕಾರಲ್ಲಿ ಒಂದು ಸ್ವಲ್ಪ ಹೊತ್ತು ಟಚ್ಚಿ ಮಾಡಿಬಿಡ್ತೀನಿ ಅಷ್ಟೇ, ಅಲ್ಲಿದೆ. ಸೊ ಇವತ್ತು ಆದರೆ ಬೇಗ ಬಂದು ಆ ವೀಡಿಯೋಸ್ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಇನ್ನೂ ಸ್ಟಾಕ್ ಬರೋದಿದೆ, ಧರ್ಮಾವರಂ ಪಟ್ಟು ಬರ್ತಾಯಿದೆ. ಸೊ ಅದನ್ನು ವೀಡಿಯೋಸ್ ಮಾಡಬೇಕಪ್ಪ. That's ಓಕಾ. ಇಷ್ಟೊತ್ತು ರೆಡಿ ಆಗ್ಬೇಕಾ? ಟ್ಯಾಬ್ಲೆಟ್ ಹಾಕು.
ಟ್ಯಾಬ್ಲೆಟ್ ಇಲ್ಲ, ಆಗೋಯ್ತು.
ಇವಾಗ ಬೇಗ ಬೆಳಕಾಗುತ್ತೆ. ಶುಗರ್ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ. ನಾನು ಲಾಸ್ಟ್ ವಿಡಿಯೋ ನಿಮಗೆ ವಿಜಯನಗರಲ್ಲಿರುವಂತಹ ಸಂಜಯ್ ಕ್ರಿಯೇಷನ್ಸ್ ಅಲ್ಲಿ ಕ್ರೇಪ್ ಸಿಲ್ಕ್ ಸ್ಯಾರೀಸ್, ಕಮ್ಮಿ ಬಜೆಟ್ ಅಲ್ಲಿರುವಂತಹ ಸ್ಯಾರೀಸ್ ನಿಮ್ ಜೊತೆ ನಿಮ್ ಜೊತೆ ಎಲ್ಲ ಶೇರ್ ಮಾಡಿ ಜರ್ನಿ ಸ್ಟಾರ್ಟ್ ಮಾಡಿದ್ವಿ, ಸ್ವಲ್ಪ ಲೇಟ್ ಆಗೋಯ್ತು. ಪರವಾಗಿಲ್ಲ, ಒಂದು ಹಾಫ್ ಆನ್ ಅವರ್ ಲೇಟಾಗಿ ರೀಚ್ ಆಗ್ತೀವಿ. ಬೇಗ ಹೋಗಿ ಬೇಗ ಬರೋಣ ಅಂತ. ಮಳೆ ಬೇರೆ ಶುರುವಾಗುತ್ತೆ. ತಮಿಳ್ನಾಡಲ್ಲಿ ಹೇಗಿದೆಯೋ ಮಳೆ ಗೊತ್ತಿಲ್ಲ. ಆದಷ್ಟು ನಿದ್ದೆ ಮಾಡಬಾರ್ದು ಅಂತ ಕಂಟ್ರೋಲ್ ಮಾಡಿದ್ದೀನಿ, because ಇವರು ನಿದ್ದೆ ಮಾಡಿಬಿಟ್ರೆ ತಿರ್ಗಿ ಕಷ್ಟ ಆಗುತ್ತಲ್ಲ. ಹಾಗಾಗಿ ಬನ್ನಿ ಇವಾಗ ಹೋಗೋವಾಗ ಹಾಗೆ ದೇವ್ರಿಗೆ ಹೂವು ತೊಗೊಂಡು ಗಣೇಶನಿಗೆ ಒಂದು ಹೂವು ಹಾಕಿ ಎಲ್ಲ ಒಳ್ಳೇದಾಗ್ಲಪ್ಪ ಅಂತ ಹೋಗೋದು ಅಷ್ಟೇ.
ಬಿತ್ತು ಸ್ವಲ್ಪ.
ನೀ ನನ್ಗೆ ಅಲ್ಲವಾ ರೂಪೇಶ್ ಫ್ಯಾಮಿಲಿ. ಹ್ಮ್ ಹ್ಮ್ ವಾವ್, ಎಷ್ಟ್ ಚೆನ್ನಾಗಿದೆ
ರೋಡು.
ವ್ಯೂ, ಸೂಪರ್ ಆಗಿದೆ. ವಾವ್, ನೀರೇ ಇಲ್ಲ ಗುರು, ಎಲ್ಲ ಖಾಲಿಯಾಗಿದೆ, ಖಾಲಿ ತಮಿಳ್ನಾಡ್ ಖಾಲಿ. ಎಲ್ಲ ಹೆಂಗ್ ಕುಡಿತೀಯ ನೀನು? ಟಿಫನ್ ಆಯ್ತು, ರೋಸ್ ಮಿಲ್ಕ್ ಮತ್ತೆ ಬಾದಾಮ್ ಮಿಲ್ಕ್ ಪಾರ್ಸಲ್ ತಗೊಂಡ್ವಿ. ಹೋಗೋವಾಗ ಕುಡ್ಕೊಂಡು ಹೋಗೋದು. ಇನ್ನ ತ್ರೀ ಅವರ್ಸ್ ಹೋಗ್ಬೇಕು. ಇವಾಗ ಟೈಮ್ ಬಂದು ಟೆನ್ ಟೆನ್ ಫಿಫ್ಟೀನೋ ಟೆನ್ ಟ್ವೆಂಟಿನೇನೋ ಆಗಿದೆ. ಇನ್ನ ತ್ರೀ ಅವರ್ಸ್ ಹೋಗ್ಬೇಕಪ್ಪ, ಸಿಕ್ಕಾಪಟ್ಟೆ ಬಿಸಿಲಿದೆ. ಇದು ವೇಲೂರ್ ಹತ್ತತ್ರ ಎ ಟು ಬಿ ಹತ್ರ ನಿಲ್ಸಿದ್ವಿ. ಕಣ್ಬಿಡಕ್ ಹೋಗ್ ನೋಡಿ, ಹೆಸ್ರೇ ವೇಲೂರ್. ವೇಲ್ ಅಂದ್ರೆ ತಮಿಳಲ್ಲಿ ಬಿಸಿಲು, ಹೆಸ್ರೇ ಊರ ಹೆಸ್ರೇ ಬಿಸಿಲು. ಚಿನ್ನಮ್ಮ ಚಿನ್ನಮ್ಮ.
ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಎಸೆದ ಪಂಚವಾಗಿ ಹಂಚಿ.
ಲಿಟ್ರಲಿ ಫ್ರೆಂಡ್ಸ್, ಏನ್ ಸೆಕೆ ಇದೆ ಅಮ್ಮ, ನನ್ನ ಚೀಕ್ಸ್ ಎಲ್ಲ ರೆಡ್ ಆಗೋಯ್ತು ನೋಡಿ. ಅಷ್ಟು ಬಿಸಿಲು, ಅಷ್ಟು ಟೆಂಪರೇಚರ್ ಇದೆ.
ಓ
ಇಲ್ಲಿಂದ ಎಷ್ಟು kilometres Chennai? Just
seventy
seventy kilometres ಅಲ್ಲಿ ಚೆನ್ನೈ ಇದೆ. ಅಲ್ಲಿ ಇನ್ನ ಜಾಸ್ತಿ ಇರುತ್ತಂತ ಅವ್ರು ಹೇಳ್ತಾ ಇದ್ರು.
ಟೆಂಪ್ರೇಚರ್ ಆಯ್ತು ಆಯ್ತು ಇದು ಚಾರ್ಜ್
ಅಯ್ಯಮ್ಮ ಸ್ವಾಮಿ, ಎಲ್ಲ ಆಯ್ತು. ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಓಪನಿಂಗು, ಎಲ್ಲ ಅರೇಂಜ್ ಮಾಡಬೇಕು. ಎಷ್ಟು ಕೆಲಸ. ನಾಳೆ ಇನ್ನೊಂದು ಫ್ರಾಂಚೈಸಿ ಮೀಟಿಂಗ್ ಇದೆ ಮಲ್ಲೆ, ಇದು ಮಹಾಲಕ್ಷ್ಮಿ ಲೇಔಟು, ಅಲ್ಲಿ ಹೋಗ್ಬೇಕು. ಫುಲ್ ಟಯರ್ಡ್ ಅನ್ಸ್ತದೆ ಫ್ರೆಂಡ್ಸ್. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಆದ್ಮೇಲೆ ಸಿಗ್ತೀನಿ.
ರೆಸ್ಟ್ ಏನು ನಿದ್ದೆ ಇವಾಗ ನನಗೆ ಗೊತ್ತು.
ನಂಗೆ ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್, ನನಗೆ ಬಿಸಿಲು ಬೇರೆ ಆಗ್ತಾ ಇಲ್ಲ. ಎಲ್ಲಾರು ಹೊಟ್ಟೆ ತುಂಬ ತಿನ್ಬಿಟ್ಟು ಊಟ.
ಇನ್ನು ನಾನು ತಿನ್ನಲ್ಲ.
ಏಕೆ
ಇವಾಗ ಸ್ವಲ್ಪ ಹೊತ್ತಾಯ್ತು ತಾನೆ.
ನಂಗೆ ಹೊಟ್ಟೆ ಹಸಿವು ಆಗ್ತಾ ಇದೆ ಅವಾಗಲೇ. ಓಕೆ ಫ್ರೆಂಡ್ಸ್, ನಾವು ಇವಾಗ ಇಲ್ಲಿಂದ ಕಾಂಚೀವರಂಗೆ ಹೋಗ್ಬೇಕು. ಅಲ್ಲಿ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ವೀವರ್ ಹತ್ರ ಸ್ವಲ್ಪ ಮಾತುಕತೆ ಮಾಡೋದಿದೆ. ಅಲ್ಲಿ ಹೋಗಿ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹಂಗೆ ಬೆಂಗಳೂರು ಡೈರೆಕ್ಟ್ ಹೊಡಿಯೋದು. ಅವರು ನನಗೆ ಟೂ ಥರ್ಟಿಗೆ ಬರಕ್ಕೆ ಹೇಳಿದ್ದಾರೆ. ಎಷ್ಟು ಟೈಮ್ ಇವಾಗ?
One
One o'clock fifteen minutes, one o'clock thirteen minutes ಆಗಿದೆ. ಸೊ ಟೂ ತರ್ಟಿ ಒಳಗಡೆ ಬರಕ್ಕೆ ಹೇಳಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಹೊಸ ಹೊಸ ಸ್ಯಾರೀಸ್ ಅವ್ರು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಮಾಡಿರೋದು ನೋಡ್ಬಿಟ್ಟು ಫೈನಲ್ ಮಾಡ್ಕೊಂಡು ಹೋಗೋದೆ. ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಆದರೆ ನಾನು ಅಲ್ಲಿ ವೀಡಿಯೋಸ್ ತೆಗಿತೀನಿ, ಕೇಳ್ತೀನಿ ಅವ್ರನ್ನ ತಕ್ಕೋಬೋದಾ ಅಂತ. ತಕ್ಕೊಳ್ಳಿ ಏನೋ ತಗೊಳ್ತೀನಿ, ಇಲ್ಲಾಂದ್ರೆ ಇಲ್ಲ ಫ್ರೆಂಡ್ಸ್,
ಬೇಜಾರು ಮಾಡ್ಕೊಂಬೇಡಿ.
ಬೇಜಾರು ಮಾಡ್ಕೊಬಿಡಿ. ಓಕೆ, ಆಮೇಲೆ ಯಾರ ಯಾರೆಲ್ಲ ಪ್ಯೂರ್ ಸಿಲ್ಕ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀರಾ ನನ್ನ ಸಬ್ಸ್ಕ್ರೈಬರ್ಗೆ, ನಿಮ್ಗೆ ಗೊತ್ತಿದೆ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅಥವಾ ನಿಮ್ಮ ಯಾರಾದ್ರೂ ನೀವು ಮಾ ಓನಾಗಿ ಮಾಡ್ತಾ ಇದ್ದೀರಾ ಅಂದ್ರೆ ನಂಗೆ ದಯವಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ಬಂದು ತಿಳಿಸಿ. ಇಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ವೃದ್ಧಿ ಸಿಲ್ಕ್ಸ್ ಅಲ್ಲೇ ನೀವು ನಂಗೆ ಮೆಸೇಜ್ ಮಾಡ್ಬೋದು. ಖಂಡಿತ ನಾನು ವಿಸಿಟ್ ಮಾಡ್ತೀನಿ. ನನಗೆ ಕ್ವಾಲಿಟಿ ಅದೆಲ್ಲ ಇಷ್ಟ ಆದ್ರೆ ನಾನು ಕೂಡ ನಿಮ್ಮ ಹತ್ರ ಪರ್ಚೇಸ್ ಮಾಡ್ತೀನಿ. ಸೊ that ಎಲ್ರಿಗೂ ಹೆಲ್ಪ್ ಆಗುತ್ತಲ್ಲಮ್ಮ. ಒಬ್ಬರ ಹತ್ರನೇ ಒಂದು ವೆಂಡರ್ ಹತ್ರನೇ ಬೈ ಮಾಡೋದಕ್ಕಿಂತ ಮಲ್ಟಿಪಲ್ ವೆಂಡರ್ಸ್ ಹತ್ರ ಒಳ್ಳೆ ಒಳ್ಳೆ ಕ್ವಾಲಿಟಿ ಸ್ಯಾರೀಸ್, ಒಳ್ಳೊಳ್ಳೆ ಪ್ಯಾಟರ್ನ್ ಕಲೆಕ್ಷನ್ ಮಾಡೋದು ಅನ್ನೋದು ಒಂದು ನನ್ನ ಇಂಟೆನ್ಷನ್. ಹಾಗಾಗಿ ಸೊ ನಿಮ್ಗೆ ಯಾರಾದ್ರೂ ಗೊತ್ತಿರೋ ವೀವರ್ಸ್ ಅಥವಾ ನೀವೇ ವೀವಿಂಗ್ ಮಾಡ್ತಾ ಇದ್ದೀರಾ ಅಂತಂದ್ರೆ ನನ್ಗೆ ಖಂಡಿತ ಇನ್ಫಾರ್ಮ್ ಮಾಡಿ, ನಾನು ಬಂದು ನೋಡ್ತೀನಿ. ಇವಾಗ ಬನ್ನಿ ಹೋಗೋಣ ಕಾಂಚೀವರಂಗೆ. ಕಾಂಚೀವರಮ್ಮ ಕಾಂಚೀಪುರಮ್ಮ?
ಕಾಂಜೀವರಂ,
ಕಾಂಜೀವರಂ. ಬನ್ನಿ ಇವಾಗ ಹೋಗೋಣ ಕಾಂಜೀವರಂಗೆ.
ಕಾಂಚೀಪುರಂ, ಕಾಂಜೀವರಂ ನನಗೂ ಗೊತ್ತಿಲ್ಲ ಹೋಗಮ್ಮ.
ಕಾಂಚೀಪುರಂ, ಕಾಂಜೀವರಂ, what ever, ಅಲ್ಲಿ ಹೋಗ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಲೆಕ್ಷನ್ಸ್ನ ನೋಡ್ಕೊಂಡು ಬರೋಣ. ಸೂಪರ್ ಸೂಪರ್ ಆಗಿರುವಂತ ಕಲೆಕ್ಷನ್ಸ್ ಬರುತ್ತೆ. ವೇಟ್ ಮಾಡ್ತಾ ಇರ್ರಿ ವೃದ್ಧಿ ಸಿಲ್ಕ್ಸ್ ಅಲ್ಲಿ.
ಫ್ರೆಂಡ್ಸ್, ಕಾಂಚೀಪುರಂಗೆ ಹೋಗಿದ್ದೆ. ಅಲ್ಲಿ ಜಾಸ್ತಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಳಕ್ಕಾಗಿಲ್ಲ, ಯಾಕಂದರೆ ನಾನು ಕಲೆಕ್ಷನ್ ನೋಡೋದ್ರಲ್ಲೇ ಬ್ಯುಸಿ ಇದ್ದೆ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಇಲ್ಲೂ ಇವಾಗ ಹಾಕ್ತೀನಿ, ಹೋಗಿ ನೋಡಿ. ಆ್ಯಂಡ್ ಹತ್ತು ಸೀರೆ ತೊಗೊಂಡು ಬಂದೆ ಫ್ರೆಂಡ್ಸ್. ಹತ್ತು ಸೀರೆನೂ ಒಂದೇ ದಿವಸದಲ್ಲಿ ಸೇಲ್ ಆಗೋಯ್ತು. ನನಗೆ ಗೊತ್ತಿರೋರೇ ಪರ್ಸ್ನಲ್ ಆಗಿರೋರು ತೊಗೊಂಡ್ಬಿಟ್ರು. ಸೊ ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಹೋಗಬೇಕು, ಹೋಗಿ ಚೆನ್ನ ಚೆನ್ನಾಗಿರೋದು ಕಮ್ಮಿ ಬಜೆಟಲ್ಲೇ pure Kanjeevaram, pure handloom silk with certified ಇರೋವಂಥ ಸ್ಯಾರೀಸ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ವೆಯ್ಟ್ ಮಾಡ್ತಾಯಿರಿ. ವೃದ್ಧಿ ಸಿಲ್ಕ್ಸಲ್ಲಿ ಎಲ್ಲ ಥರದಾದಂಥ ಸ್ಯಾರೀಸು, ಲೈಕ್ ಸೆಮಿ ಕ್ರೇಪಿಂದ ಹಿಡಿದು ಮೈಸೂರು ಕ್ರೇಪಿಂದ ಹಿಡಿದು ಸೆಮಿ ಕಾಂಜೀವರಂ ಅಂತ ಹಿಡಿದು ಪ್ಯೂರ್ ಕಾಂಜೀವರಂ, ಹ್ಯಾಂಡ್ಲೂಮ್, ಪವರ್ಲೂಮ್ ಪ್ರತಿಯೊಂದು ಸ್ಯಾರೀಸು ವೃದ್ಧಿ ಸಿಲ್ಕ್ಸಲ್ಲಿ ಬರುತ್ತೆ. ಹಾಗೆಯೇ ಚಾಯ್ ವೃದ್ಧಿ ಬಗ್ಗೆ ಎಂಕ್ವೈರಿ ಇದ್ದರೂ ಕೂಡ ನೀವು ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಲ್ ಮಾಡ್ಬೋದು. ಅಲ್ಲೆಲ್ಲ ಮುಗಿಸ್ಕೊಂಡು ಬರೋ ದಾರಿಯಲ್ಲಿ ಹೊಟ್ಟೆ ಹಶ್ವಾಗ್ತಿತ್ತು, ಹಾಗಾಗಿ ನಿಲ್ಲಿಸ್ಬಿಟ್ಟು ಇದು ತೊಗೊಳ್ತಾ ಇದ್ವಿ, ಏನು ಸ್ನ್ಯಾಕ್ಸು. ತಿರ್ಗಿ ಅಲ್ಲಿಂದ ಡೈರೆಕ್ಟ್ ಬೆಂಗಳೂರಿಗೆ ಬಂದ್ವಿ.
கொஞ்சம் அழிச்சு நீ அந்த இடத்துல வரணும். நீ முன்னேற்றம் வரணும். நீ நாளைக்கு என்ன ஆகும்? கொஞ்சம்
சார், அந்த பாலாஜி ஸ்டோர் எந்த லைன்ல பண்றாங்க ரோட்ல வருது. அது அந்த பிளேஸ் அங்கே சொல்லிட்டாங்க சார்.
ಒಂದು ಪಾರ್ಸಲ್ ಮಾಡಿಸ್ಕೊಂಬಿಡು.
ಹಾಂ, ಜಾಸ್ತಿ ಬರುತ್ತಾ ಕ್ವಾಂಟಿಟಿ? ಏನು ಮಾಡೋದು? We had come for
ಹಾಂ, ಒಂದು ಪಾರ್ಸಲ್ ತಗೊಂಡು ಇಲ್ಲ, ಎಷ್ಟು ದಿನ ಆಗುತ್ತೋ ಅಷ್ಟು ಬಿಡಬೇಕು.
ತಿನ್ ಮಿಕ್ಕಿದ ಪಾರ್ಸಲ್ ತಗೋ ಅಷ್ಟು. ಇಲ್ಲ ಮಾಡ್ತಾರೆ. ತೋರಿಸು ಹೆಂಗಿದೆ? ಬಿಸಿ ಬಿಸಿಯಾ? ಮಚ್ ನೀಡೆಡ್ ಫ್ರೆಂಡ್ಸ್, ಹೊಟ್ಟೆ ಹಶ್ವಾಗ್ತಾ ಇದೆ.
ಆಯ್ತಂತ ಬೋಟಿ.
ಒಂದು ಬೋಟಿ ಫ್ರೈ ಇಲ್ಲೇ ಕೊಡಿ, ಇಲ್ಲ boti fry please.
ಇಲ್ಲ ಪಾರ್ಸಲ್.
Vegetarians don't mind. After long journey. ಆಹಾ ಹಾ ಹಾ, ನಾನು ಫಸ್ಟ್ ಟೈಮ್ ರಾಜ್ ದಮ್ ಬಿರಿಯಾನಿಲಿ ತಿಂತಿರೋದು. ನನಗೆ ಆ್ಯಕ್ಚುಲಿ ಆಕಾಶ್ ಏನೋ ಅಕ್ಷಯ್ ಇಷ್ಟ ಆಗತ್ತೆ. ನೋಡೋಣ ಇವತ್ತು ಹೇಗಿದೆ ಅಂತ. ನನಗೆ ಯಾಕೋ ಅಕ್ಷಯ್ ಇಷ್ಟ ಆಯಿತು. ಹ್ಞೂ,
ಎಲ್ಲ ಸೇಮ್ ರೆಸಿಪಿ.
ಇದರಲ್ಲಿ ಸ್ವಲ್ಪ ಆಯಿಲ್ ಕಮ್ಮಿ, ಅದರಲ್ಲಿ ಆಯಿಲ್ ಜಾಸ್ತಿ.